ಇವತ್ತು ನಾವು ನೋಡ್ತಾ ಇರೋ ಕೇಸು ಮಂಡಿ ಮೂಳೆ ಮುರಿದಿದೆ, ನೀ ಜಾಯಿಂಟ್ ಫ್ರ್ಯಾಕ್ಚರ್. ಈ ಫ್ರ್ಯಾಕ್ಚರು ಯಾವ ಥರ ಆಗಿದೆ ಅಂದರೆ, ಇವರು ನಡ್ಕೊಂಡು ಹೋಗ್ತಾರವಾಗ, ಇವರು ಮನೆ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾರವಾಗ ಸಡನ್ನಾಗಿ ಹಾವು ಬಂದಿದೆ. ಹಾವು ಬಂದಿರೋ ಇವರು ಭಯ ಬಿದ್ದೋಗ್ಬಿಟ್ಟು ಬೇಗ ನಡೆಯೋದಕ್ಕೆ ಟ್ರೈ ಮಾಡಿದ್ದಾರೆ. ಇವರು ಜಂಪ್ ಮಾಡಿದ್ದಾರೆ. ಇವರು ಸ್ವಲ್ಪ ದಪ್ಪ ಇದ್ದಾರೆ. ಕಾಲು ಈ ಜಂಪ್ ಮಾಡಿರೋದ್ರಿಂದ ಫ್ರ್ಯಾಕ್ಚರ್ ಆಗಿ ಹೋಗ್ಬಿಟ್ಟಿರೋದು. ಇವರು ಬೇಗ ನಡೆಯೋದಕ್ಕೆ ಟ್ರೈ ಮಾಡಿದ್ದಾರೆ. ಜಂಪ್ ಮಾಡಿರೋವಾಗ ಇವರಿಗೆ ಇಂಬ್ಯಾಲೆನ್ಸ್ ಆಗೋಗ್ಬಿಟ್ಟು ಅಲ್ಲೇ ಇವರಿಗೆ ಮೂಳೆ ಫ್ರ್ಯಾಕ್ಚರ್ ಆಗಿದೆ. ಇವರು ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ಅಲ್ಲೇ ಇವರ ಲೋಕಲಲ್ಲಿ ಮರಲ್ವಾಡಿ ಅಂತ ಇವರ ಏರಿಯಾ, ಇದು ರಾಮನಗರ ಡಿಸ್ಟಿಕಲ್ಲಿ ಬೀಳುತ್ತೆ. ಅಲ್ಲಿ ತೋರಿಸಿದ್ದಾರೆ, ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ಸು ಮಾಡಿಸಿದ್ದಾರೆ, ಟ್ಯಾಬ್ಲೆಟ್ಸು ತೊಗೊಂಡಿದ್ದಾರೆ. ಆಲ್ಮೋಸ್ಟು ಒಂದು 5-6 ಡೇಸ್ಗಿಂತ ಜಾಸ್ತಿ ಬಿಟ್ಕೊಂಡು ನಮ್ಮ ಹತ್ರ ಬಂದಿದ್ದಾರೆ. ಅಲ್ಲೇ ಇವ್ರ ಏರಿಯಾದಲ್ಲಿ ಯಾರೋ ಹೇಳಿದ್ದಾರೆ, ಆನೇಕಲ್ಲಲ್ಲಿ ಪುತ್ತೂರು ಕಟ್ಟು ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಸಜೆಸ್ಟ್ ಮಾಡಿರೋದ್ರಿಂದ ಅವರು ತುಂಬ ಆಲ್ಮೋಸ್ಟು ಅಲ್ಲಿಂದ ಇಲ್ಲಿ ಬರೋದಕ್ಕೆ 1.5 ಅವರ್ ಆಗುತ್ತೆ. ಒಂದು ಥರ ಕಾಡು ಥರ ಏರಿಯಾ ಅದು. ಸೊ ಇವರಿಗೆ ಮಂಡಿಯಲ್ಲಿ ಏನಾಗಿದೆ, ಫ್ರ್ಯಾಕ್ಚರ್ ಆಗಿದೆ. ಫ್ರ್ಯಾಕ್ಚರ್ ಆಗಿರೋ ಪಾಯಿಂಟು ಯಾವುದು ಅಂದರೆ ಟಿಬಿಯಾ ಬೋನ್ ಅಂತ ಒಂದು ಬರುತ್ತೆ. ಈ ಥರ ಫ್ರ್ಯಾಕ್ಚರ್ಸು ರಿಕವರಿ ಆಗೋದಕ್ಕೆ ಮಿನಿಮಮ್ ಒಂದು 2 months, 2.5 month ಆಗುತ್ತೆ. ಬಟ್ ಇವರು ಸ್ವಲ್ಪ ವೆಯ್ಟ್ ಇರೋದ್ರಿಂದ ಆಲ್ಮೋಸ್ಟ್ ಇದು ಇನ್ನೂ ಒಂದು ಮಂತು ಜಾಸ್ತಿ ಆಗ್ಬೋದು ರಿಕವರಿ ಆಗೋದಕ್ಕೆ. ಫ್ರ್ಯಾಕ್ಚರ್ ಆಗಿದ್ದ ತಕ್ಷಣವೇ ಬಂದುಬಿಟ್ರೆ ಅದು ರಿಕವರಿ ತುಂಬ ಫಾಸ್ಟ್ ಇರುತ್ತೆ. ಫ್ರ್ಯಾಕ್ಚರ್ ಆಗಿ ತುಂಬ ದಿನ ಬಿಟ್ಕೊಂಡು ಬಂದರೆ ರಿಕವರಿ ಮಾಡೋದು ತುಂಬ ಸ್ವಲ್ಪ ಸ್ಲೋ ಇರುತ್ತೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಟ್ರೀಟ್ಮೆಂಟ್ ಆಗಿದ್ದಾದಮೇಲೆ ಪೇಯ್ನ್ ಇಲ್ದಿರ ಆರಾಮಾಗಿ ಹೋಗಿದ್ದಾರೆ ಮನೆಗೆ. ಬರುವಾಗ ಇವರು ಇಬ್ಬರು ಮೂವರು ಇವ್ರನ್ನ ಹಿಡ್ಕೊಂಡು ಬಂದರು. ಪೇಯ್ನ್ ಕಮ್ಮಿ ಆಗಿದ್ದಾದಮೇಲೆ ಸ್ಟೆಬಿಲಿಟಿ ಬಂದಿರೋದ್ರಿಂದ ಅವರೇ ವಾಕರ್ ಕೊಟ್ಟರೆ ವಾಕ್ ಮಾಡ್ಕೊಂಡು ಬರೋ ಅಷ್ಟು ಕೆಪಾಸಿಟಿ ಇವ್ರಿಗೆ ಬಂದಿದೆ.